ಈಗ ನಮ್ಮ ಬನ್ನೇರುಘಟ್ಟ ಕನಕಪುರದೊಳಗೆ ಒಂದು ಕಾರಿಡಾರ್ ಮಾಡಿದ್ದಾರೆ. ಅದು ಅಲ್ಲಿ ಚಿರತೆ ಸತ್ತೋಗ್ತಿತ್ತು, ಆನೆಗಳದ್ದು ಒಂದು ಇದಾಗಿತ್ತು, ಆಕ್ಸಿಡೆಂಟ್ ಆಗಿದ್ದರಿಂದ ಸರ್ಕಾರದಿಂದ ಎನ್ ಎಚ್ ಐ ಮಾಡಿದ್ದಾರೆ. ಈಗ ನಮಗೆ ಮಾಹಿತಿ ಬರ್ತಿರೋದು, ನಾನು ಕೇಳಿದ್ದೆ ಅವ್ರಿಗೆ, ಡಿಪಾರ್ಟ್ಮೆಂಟ್ ಅವ್ರಿಗೆ, ಮುಂಚೆ ಬಂದು ಆನೆ ಬಂದು ಹೋಗೋದಂತೆ, ಅರ್ಧ ಅರ್ಧ ಕೆಲಸ ಆದಾಗ ಬಂದು ಅದ್ ನೋಡ್ಕೊಂಡು ಇಳಿಯಕ್ಕೆ ಹಾಕ್ತಾ ಇರ್ಲಿಲ್ಲ, ಅವ್ರು ವಾಪಸ್ ಹೋಗ್ತಿತ್ತು ಆನೆಗಳು. ಇತ್ತೀಚಾಗೆ ಒಂದು ಹತ್ತು ದಿವಸದಿಂದ ಕೇಳಿದಾಗ ಇನ್ನೂ ಯಾವ ಆನೆಗಳು ದಾಟಿಲ್ಲ ಅಂತಿದ್ದಾರೆ. ಬಹುಶಃ ಅದು ವಾಪಸ್ ಬರ್ಬೋದು, ದಾಟ್ಬೋದು. ಅದು ಮಾಡಿರೋದು ಒಳ್ಳೇದೇ. ಬಟ್ ಏನಂದ್ರೆ ನಾವು ಅರ್ಥ ಮಾಡ್ಕೋಬೇಕು, ಇಲ್ಲಿ ಎಷ್ಟು ಎಲಿಫೆಂಟ್ಸ್ ಡಿಸ್ಪರ್ಸ್ ಆಗತ್ತೆ. ಅದನ್ನ ಒಂದು ಇದು ಮಾಡ್ಬಿಟ್ಟು ನಾವು ಪ್ಲಾಂಟೇ ಪ್ಲಾಂಟೇಶನ್ ಮಾಡಿದ್ದೀವಿ, ಕಾರಿಡಾರ್ ಪಕ್ಕ ಮಾಡಿದ್ದೀವಿ ಅಂದ್ಬಿಟ್ಟು ಇದು ಮಾಡಿದ್ದಾರೆ. ಒಳ್ಳೇದೇ, ಏನ್ ಬೇಕಾದ್ರೂ ಮಾಡ್ತಾರೆ. ಅದು ಎಷ್ಟು ಆನೆಗಳು ಆ ಕಡೆ ದಾಟುತ್ತೆ, ಸ್ಟಡಿ ಆಗಿದೆಯಾ? ಸ್ಟಡಿ ಮಾಡಬೇಕು. ಆ ರಿಸರ್ಚ್ ಇದು ಇಟ್ಕೊಂಡು ಹೌದು ಇಷ್ಟಿಷ್ಟಿಗೆ ಬೇಕಾಗಿದೆ ಅಂದ್ಬಿಟ್ಟು ಮಾಡಿರ್ಬೋದು, ಮಾಡಿದ್ದಾರೆ. ಈಗ ನೀವು ಇದೇ ತಗೊಳ್ಳಿ, ಅದೇ ನಾವು ನಾವು ಹೇಳ್ತೀವಿ ಮೈಸೂರು ರೋಡು ಎಕ್ಸ್ಪ್ರೆಸ್ ವೇ, ಅಲ್ಲೂ ದಾಟುತ್ತೆ ಚಿರತೆ, ಕರಡಿ ಚಾಟ ದಾಟುತ್ತೆ, ಆನೆನೂ ದಾಟುತ್ತೆ. ಅಲ್ಲೂ ಚಿರತೆ ಸ ಸತ್ತೋಗುತ್ತೆ, ಎಷ್ಟೋ ಚಿರತೆಗಳು ಸತ್ತಿದೆ, ಕರಡಿನೂ ಸತ್ತಿದೆ. ಸೊ ಅಲ್ಲಿಗೆ ಇವ್ರು ಮಾಡಿಲ್ಲ. ಆ ಕನೆಕ್ಟಿವಿಟಿ ಕೊಟ್ಟಿದ್ರೆ ಅಲ್ಲಿಂದ ತಂದು ಆ ಕಾರಿಡಾರು ಅಲ್ಲಿಗೆ ತಗೊಂಡು ಹೋಗಿ ನೀವು ರಾಮನಗರ ಅಥವಾ ಚನ್ನಪಟ್ಟಣನೋ ಆಗ್ಬಿಟ್ಟಿದ್ರೆ ಅದು ಆ ಕಡೆಯಿಂದ ದಾಟಿ ನಮ್ಮ ಶ್ರವಣದುರ್ಗಕ್ಕೆ ಹೋಗಿ ಆ ಕಡೆ ದಾಟ್ಕೊಂಡು ಹೋಗ್ಬೋದಾಯ್ತು. ಯಾಕೋ ಒಂದು ಮಾಡಿದಾಗ ಸೈಂಟಿಫಿಕ್ ಆಗಿ ಮಾಡಬೇಕು, ಒಂದು ರೀಸನ್ ಇರಬೇಕು. ಇಲ್ಲಿ ಮಾಡ್ತಾ ಇದ್ದೀವಿ, ಇಂತಿಂಥ ಜಾಗಕ್ಕೆ ಮಾಡ್ತಿದ್ವಿ, ಏನಕ್ಕೆ ಮಾಡ್ತಿದ್ವಿ, ಎಷ್ಟು ಆನೆಗಳು ಇಲ್ಲಿ ದಾಟ್ತಿದೆ, ಒಂದು ಸ್ಟಡಿ ಮಾಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಎಷ್ಟೋ ಒಂದು ಎರಡು ಆನೆ, ಒಂದು ಆನೆ ಸತ್ತು, ಎರಡು ಚಿರತೆ ಸತ್ತು ಅಂದ್ಬಿಟ್ಟು ಸುಮ್ಮನೆ ಮಾಡ್ಬಿಟ್ರೆ ಆಗೋದಿಲ್ಲ. ಪ್ರಯತ್ನ ಮಾಡಿದ್ದಾರೆ, thank you ಅಂತ ಹೇಳಬೇಕು. ಅದನ್ನ ಹೇಳೋದಂದ್ರೆ ಅದೇ ಥರ ಮಾಡಿದಾಗ ನೀವು ಸ್ಟಡಿ ಮಾಡಿ, ಓವರ್ ಪೀರಿಯಡ್ ಸ್ಟಡಿ ಮಾಡಿ, ಒಬ್ರು ಮಾಡಿ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಎಲ್ಲ ಮಾಡಿ ಆಮೇಲೆ ಮಾಡಿದ್ರೆ ಚೆನ್ನಾಗಿದೆ. ಆ ಕಾರಿಡಾರ್ ನೀವು ತಗೊಂಡೋಗಿ ಒಂದ್ ಕಡೆ ಬಿಟ್ಬಿಟ್ಟಿದ್ಮೇಲೆ, ಓಪನ್ ಆಗಿ ಅಷ್ಟು ಜಾಗ ಬಿಟ್ಟಿದ್ಮೇಲೆ ತಿರ್ಗಾ ಎಲ್ಲಿ ಹೋಗುತ್ತೆ? ತಿರ್ಗಾ ಅಡ್ಡ ಬರ್ತದೆ ಜಾಗಗಳು ಎಲ್ಲ. ಡಿಸ್ ಇದು ಇದು ಮಾಡ್ಬಿಟ್ಟಿದ್ವಿ, ಫ್ರಾಗ್ಮೆಂಟ್ ಮಾಡ್ಬಿಟ್ಟಿದ್ವಿ. ಇಲ್ಲಿಂದ ನಾನು ಬರ್ರನ್ ಹೋಗ್ತೀನಿ ಡ್ರೈವ್ ಮಾಡ್ಕೊಂಡು ಕೆಂಗೇರಿ ತನಕ ನನಗೆ ಬ್ಲಾಕೆ. ಕೆಂಗೇರಿ ನನ್ನ ಎಕ್ಸ್ಪ್ರೆಸ್ ವೇ ಹತ್ಬಿಟ್ರೆ ಫುಲ್ ನಾನು ಮೈಸೂರಿಗೆ ಹೋಗಿದ್ರೆ ಮೈಸೂರು ಮೇಲೆ ನಂಗೆ ತಿರ್ಗಾ ಬ್ಲಾಕ್. ಸೊ ಅಡ್ಡ ಅಡ್ಡ ಬಂದಾಗ there is no flow. So ಅದನ್ನು ಕಂಟಿನ್ಯೂಸ್ ಒಂದು ಸೈಂಟಿಫಿಕ್ ಸ್ಟಡಿ ಮಾಡಿ ಒಂದು ಮಾಡಿದ್ರೆ ಚೆನ್ನಾಗಿದ್ದಿರೋದು. ಯಾಕಂದ್ರೆ ಮಾಡಿರೋದು ಒಳ್ಳೇದೇ, ಯಾರು ತಪ್ಪಂತಿಲ್ಲ. ಸ್ಟಡಿ ಮಾಡಿ ಮಾಡಿದ್ರೆ ಇದಕ್ಕೆ ಇನ್ನೇ ನಮಗೆ ಏನು ಅನುಕೂಲ ಆಗಿರುತ್ತೆ, ನಾವು ಎಲ್ಲೆಲ್ಲಿ ಕನೆಕ್ಟಿವಿಟಿ ಕೊಡ್ಬೋದಾಯ್ತು, ಮಾಡ್ಬೋದಾಯ್ತು. ಅದು ಒಂದು ಕೊರತೆ ಅಂದ್ಬಿಟ್ಟು ನಾವು ಹೇಳ್ಬೋದು.